ಎಲ್ಲರಿಗೂ ನಮಸ್ಕಾರ. ಬಸವಣ್ಣನವರ ವಚನಗಳ ಆಧ್ಯಾತ್ಮಿಕ ಅಂತರಾರ್ಥ ಇದರ ಅಡಿಯಲ್ಲಿ ಈ ದಿನ ಆಯ್ಕೆ ಮಾಡಿಕೊಂಡಿರ್ತಕ್ಕಂತಹ ವಚನ ಮಾನವತೆ. ಮಾನವತೆಗೆ ಸಂಬಂಧಿಸಿದಂತಹ ವಚನ ಈ ರೀತಿ ಇದೆ, ಕೇಳೋಣ ಬನ್ನಿ. ಕಾಗೆಯೊಂದು ಅಗುಳ ಕಂಡರೆ ಕೂಗಿ ಕರೆಯದೆ ತನ್ನ ಬಳಗವನು, ಕೋಳಿಯೊಂದು ಗುಟುಕ ಕಂಡರೆ ಕೂಗಿ ಕರೆಯದೆ ತನ್ನ ಕುಲವೆಲ್ಲವ. ಶಿವಭಕ್ತನಾಗಿ ಭಕ್ತಿ ಪಕ್ಷವಿಲ್ಲದಿದ್ದರೆ ಕಾಗೆ ಕೋಳಿಯಿಂದ ಕರಕಷ್ಟ ಕೂಡಲ ಸಂಗಮ ದೇವ. ಬಹಳ ಸುಲಭವಾಗಿ ಅರ್ಥ ಆಗ್ತಕ್ಕಂತಹ ಬಸವಣ್ಣನವರ ವಚನಗಳ ಸಾಲು ಎಷ್ಟು ದೊಡ್ಡ ಅರ್ಥವನ್ನು ಕೊಡುತ್ತೆ ಅಂತಂದರೆ, ಇಲ್ಲಿ ನಾವೆಲ್ಲ ಪಕ್ಷಿಗಳನ್ನು ನೋಡಿದ್ದೇವೆ. ಅದರಲ್ಲಿ ವಿಶಿಷ್ಟವಾಗಿ ಕಾಗೆ ಏನಾದರೂ ಒಂದಿಷ್ಟು ಅನ್ನದ ಹಗುಳು ಕಂಡರೆ ತನ್ನ ಬಳಗವನ್ನೆಲ್ಲ ಕಾ ಕಾ ಅಂತ ಕೂಗಿ ಕರೆಯುತ್ತೆ. ಅದೇ ರೀತಿ ಕೋಳಿ ಸಹ ಅಷ್ಟೆ, ತನಗೆ ಏನಾದರೂ ಸಣ್ಣ ವಸ್ತು ಕಂಡರೂ ಸಹ ಅದು ತನ್ನ ಕುಲವನ್ನೆಲ್ಲ ಕರೆಯುತ್ತೆ. ಹಾಗಿದ್ದಾಗ ಶಿವಭಕ್ತರಾಗಿ ನಾವು ಭಕ್ತಿ ಪಕ್ಷವಿಲ್ಲದಿದ್ದರೆ, ಇಲ್ಲಿ ಭಕ್ತಿ ಪಕ್ಷ ಅಂತಂದರೆ ಏನು? ಯಾವಾಗೂ ಶಿವಭಕ್ತರಿಗಾಗಿರ್ಬೋದು, ಯಾರಿಗೇ ಆಗಿರ್ಬೋದು, ಮನ್ ಮನುಷ್ಯರಿಗೆ ಹಂಚಿಕೊಂಡು ತಿನ್ನುವ ಬುದ್ಧಿ ಇರಬೇಕು. ಅದನ್ನೇ ನಮ್ಮೆಲ್ಲರಿಗೂ ಹೇಳ್ತಕ್ ಹೇಳಿರ್ತಕ್ಕಂಥದ್ದು ಶಿವಶರಣರಾಗಿರ್ಬೋದು, ನಮ್ಮ ಹಿರಿಯರಾಗಿರ್ಬೋದು. ಕೇವಲ ತಿನ್ನೋ ಅಂಥ ವಿಷಯದಲ್ಲಲ್ಲ, ನಮ್ಮ ಬಳಿ ಏನೇ ಇದ್ರೂ ಸಹ ಆಸ್ತಿ, ಯಥೇಚ್ಛವಾಗಿ ಸಂಪತ್ತು ಗಳಿಸಿರ್ತಕ್ಕಂಥದ್ದು ಎಲ್ಲವನ್ನೂ ಅಷ್ಟೆ, ನಾನು ನನಗೋಸ್ಕರ ಕೂಡಿಡಬೇಕು, ನನ್ನ ಮಕ್ಕಳಿಗೋಸ್ಕರ ಕೂಡಿಡಬೇಕು ಅನ್ನೋ ಭಾವನೆಯ ಜೊತೆಗೆ ಹಂಚುವ ಭಾವನೆ ಅರ್ಧ ಇರಬೇಕು. ಈಗ ನೂರಷ್ಟು ನಿಮ್ಮ ಹತ್ರ ಇದೆ ಅಂದರೆ ಐವತ್ತರಷ್ಟು ನೀವು ಇಟ್ಕೊಂಡು ಇನ್ನು ಐವತ್ತರಷ್ಟನ್ನು ಸದ್ವಿನಿಯೋಗ ಮಾಡಿದಾಗ ನಿಮಗೆ ಅದರಿಂದ ಸತ್ಫಲ ಸಿಗ್ತಾ ಹೋಗುತ್ತೆ. ಅಂತಹ ಪ್ರಜ್ಞೆ ನಮ್ಮಲ್ಲಿಲ್ಲ ಅಂತಂದರೆ ನಾವು ನಿಜವಾದ ಸ್ವಾರ್ಥಿಗಳಾಗ್ಬಿಡ್ತೇವೆ. ಅದಕ್ಕೆ ಹೇಳ್ತೇವಲ್ಲ, ಹಂಚಿಕೊಂಡು ತಿನ್ನುವ ಬುದ್ಧಿ ಮಾನವನಿಗೆ ಬಂದದ್ದೇ ಕಲ್ಯಾಣ ಸಿದ್ಧಿ. ನಾವು ಯಾವಾಗ ಹಂಚ್ಕೊಂಡು ತಿನ್ನುವಂಥ ಗುಣವನ್ನು, ಹಂಚಿಕೊಂಡು ಬಾಳ್ತಕ್ಕಂತಹ ಗುಣವನ್ನು ಬೆಳೆಸ್ಕೋತೀವಿ, ಆವಾಗ ನಮ್ಮ ಜೀವನ ಸಾರ್ಥಕ ಆಗುತ್ತೆ. ಇಲ್ಲ ಅಂದರೆ ಆ ಕಾಗೆ ಕೋಳಿಗಳಿಗಿಂತ ನಮ್ಮ ಜೀವನ, ನಮ್ಮ ಬಾಳು ಕೀಳಾಗ್ಬಿಡುತ್ತೆ. ನಾವು ನಮ್ಮ ಕಲ್ಯಾಣದ ಜೊತೆ ಜೊತೆಯಲ್ಲೇ ವಿಶ್ವದ ಕಲ್ಯಾಣದ ಕಡೆ ಕ ಸಹ ಕ ಗಮನವನ್ನು ಇಟ್ಕೋಬೇಕು.
ಆಯ್ದಕ್ಕಿ ಲಕ್ಕಮ್ಮ ಅವರ ಪತಿಯವರಾದಂಥ ಆಯ್ದಕ್ಕಿ ಮಾಯನ ಮಾರಯ್ಯನವರು ಒಮ್ಮೆ ಇದರ ಅಡಿಯಲ್ಲಿ ಅಂಗಣದಲ್ಲಿ ಬಿದ್ದಂಥ ಹಕ್ಕಿನೆಲ್ಲ ಆರಿಸ್ಕೊಂಡು ಬಂದು ಕೂಡಿಟ್ಟಾಗ ಆಯ್ದಕ್ಕಿ ಲಕ್ಕಮ್ಮ ಅವರು ಬೈತಾರೆ, ಈ ಸಕ್ಕಿ ಯಾಕೆ ಆಸೆ ನಮಗೇಕೆ ಈಶ್ವರನೊಪ್ಪ, ಮಾರಯ್ಯ ಪ್ರಿಯ ಅಮರೇಶ್ವರ ಲಿಂಗವ ಮುಟ್ಟದ ಭಕ್ತಿ. ಅಂದರೆ ಶರಣರ ತತ್ವ ಏನು ಅಂತಂದರೆ ಅಂದಿನ ದಿನಕ್ಕೆ ಎಷ್ಟು ಬೇಕೋ ಅಷ್ಟನ್ನು ಮಾತ್ರ ಸಂಗ್ರಹಿಸ್ತಕ್ಕಂಥದ್ದು, ಇನ್ನು ಉಳಿದದ್ದೆಲ್ಲವನ್ನು ದಾಸೋಹಕ್ಕೋಸ್ಕರ ವಿನಿಯ ವಿನಿಯೋಗಿಸ್ತಿದ್ರು. ಅಂದರೆ ಬಂದಂತಹ ಎಲ್ಲ ಭಕ್ತರಿಗೆ ಅಡುಗೆ ಮಾಡಿ ಬಡಿಸ್ತಿದ್ರು. ನೋಡಿ, ಅದು ನಿಜವಾದ ಶರಣರ, ನಿಜವಾದ ಭಕ್ತರ ಒಂದು ತತ್ವ. ಎಷ್ಟೇ ನಮ್ಮ ಹತ್ರ ಯಥೇಚ್ಛವಾಗಿ ಸಂಪತ್ತು ನಮ್ಮ ಬಳಿ ಹುಡ್ಕೊಂಡು ಬರ್ತಾಯಿದ್ರೂ ನಾವು ಖುಷಿ ಪಡೋಣ, ಇತರರಿಗೂ ಅದನ್ನು ಕೊಡ್ತಾ ಹೋಗೋಣ. ಯಾರು ವಿಶ್ವ ಕಲ್ಯಾಣದ ಯೋಚನೆಯನ್ನು ಮಾಡ್ತಾರೆ ಅವರ ಕಲ್ಯಾಣ ತನ್ನಷ್ಟಕ್ಕೆ ತಾನೇ ಖುಷಿಯಾಗಿ ಆಗ್ತಾ ಹೋಗುತ್ತೆ. ಅದಕ್ಕೆ ಯಾರು ಸಹಕಾರನೂ ಬೇಕಾಗಿಲ್ಲ, ಯಾರ ನೆರವು ಬೇಕಾಗಿಲ್ಲ. ಅದಕ್ಕೆ ನಾವೆಲ್ಲ ಮಾನವತೆಯನ್ನು ಮೆರೆಯೋಣ. ಮತ್ತೊಮ್ಮೆ ವಚನವನ್ನು ಕೇಳೋಣ. ಕಾಗೆಯೊಂದು ಅಗುಳ ಕಂಡರೆ ಕರೆಯದೆ ತನ್ನ ಬಳಗವನು, ಕೋಗಿ ಕೋಳಿಯೊಂದು ಗುಟುಕ ಕಂಡರೆ ಕೂಗಿ ಕರೆಯದೆ ತನ್ನ ಕುಲವೆಲ್ಲವ, ಶಿವಭಕ್ತನಾಗಿ ಭಕ್ತಿ ಪಕ್ಷವಿಲ್ಲದಿದ್ದರೆ ಕಾಗೆ ಕೋಳಿಯಿಂದ ಕರಕಷ್ಟ ಕೂಡಲ ಸಂಗಮ ದೇವ. ಧನ್ಯವಾದಗಳು.